ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಉಪ್ಪು ಯಾಕೆ ಸಪ್ಪಗಾಗುತ್ತೆ, ಉಪ್ಪು ಸಪ್ಪಗಾದರೆ ಅದಕ್ಕೆ ಇನ್ನಾತರಿಂದ ರುಚಿ ಬಂದಿತ್ತಂತ ಯೇಸು ಸ್ವಾಮಿ ಮತ್ತಾಯ ಐದು ಹದಿಮೂರು ಹದಿನಾಲ್ಕರಲ್ಲಿ ಹೇಳಿದಲ್ಲ, ಅದಕ್ಕೆ ಯಾಕೆ ಉಪ್ಪು ಸಪ್ಪಗಾಗುತ್ತೆ ಅನ್ನೋದರ ಕುರಿತು ನಾವು ಆ ವೈಜ್ಞಾನಿಕವಾದದ್ದು ಮಾತ್ರವಲ್ಲದೆ ಯೇಸು ಅದರಲ್ಲಿ ಏನು ಆತ್ಮಿಕ ಅರ್ಥ ಇಟ್ಟಿದ್ರು ಅದರ ಕುರಿತು ನಾವು ಇದನ್ನ ಕಲಿಯಕ್ಕೆ ಹೋಗ್ತೀವಿ. ಈ ಸಂದೇಶ ಖಂಡಿತವಾಗಿ ನಿಮ್ಗೆ ಆಶೀರ್ವಾದವಾಗಿರುತ್ತೆ. ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡುವಂಥ ವಿಷಯವೇ ಓದ್ರಿ, ಉಪ್ಪು ಸಪ್ಪಗಾಗುವುದಕ್ಕೆ ಕಾರಣಗಳೇನು? ವೈ ಸಾಲ್ಟ್ ಬಿಕಮ್ಸ್ ಅನ್ಸಾಲ್ಟಿ ಅಲ್ಲ. ಯೇಸು ಸ್ವಾಮಿ ಹೇಳಿದ್ದಾರೆ, ಏನು, ನೀವೇ ಭೂಮಿಗೆ ಉಪ್ಪಾಗಿದ್ದೀರ. ನೋಡಿದ್ರಾ? ನೀವು ಭೂಮಿಗೆ ಉಪ್ಪಾಗಿದ್ದೀರ. ಇಲ್ಲಿರೋರೆಲ್ಲರೂ ನಾವೆಲ್ಲರೂ ಉಪ್ಪಾಗಿದ್ದೀವಿ. ದೊಡ್ಡ ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆ, ಇಷ್ಟು ಇಷ್ಟು ದೊಡ್ಡ ಪಾತ್ರೆ, ಒಳ್ಳೆ ರುಚಿಯಾದ ಸಾರು ಮಾಡಿಬಿಟ್ಟು ಸಾಂಬಾರು ಮಾಡಿಬಿಟ್ಟು ಅಷ್ಟೇ ಗಾತ್ರದ ಪಾತ್ರೆ ತಕೊಂಡು ಅಷ್ಟೇ ಅಳತೆಯಲ್ಲಿ ಉಪ್ಪನ್ನ ಆ ಸಾಂಬಾರ್ಗೆ ಹಾಕ್ತೀರಾ, ಅಥವಾ ಏನೋ ಒಂದು ಎರಡು ಮೂರು ಚಮಚನೋ ಅಥವಾ ಎರಡು ಮೂರು ಸೌಟ್ ಹಾಕ್ತೀರಾ? ಪ್ರಶ್ನೆಗೆ ಉತ್ತರ ಕೊಡಿ. ಒಂದನೇ ಉತ್ತರ ಕರೆಕ್ಟಾ, ಎರಡನೇ ಉತ್ತರ ಕರೆಕ್ಟಾ? ಎರಡನೇ ಉತ್ತರ ಸರಿನಾ ಅಲ್ವಾ? ಸ್ವಲ್ಪ ಇಷ್ಟೇ ಉಪ್ಪು, ಇಷ್ಟೇ ರವಂಚೆ ರವಂಚೆ, ಏ ಜಾಸ್ತಿ, ಏ ಇಲ್ಲ, ಏ ಅದು ಜಾಸ್ತಿ, ಆಯ ರವಂಚೆ ಇಂತೆ ಇಂತೆ, ಏ ಹೆಣ್ಮಕ್ಳು ಮಾತಾಡ್ತಾರಲ್ವ, ಜಾಸ್ತಿ ಆಯ್ತು ಜಾಸ್ತಿ ಆಯ್ತು, ಹಾ ಎಂತ ಎಸೆದೆ, ಇಂತೆ ಎಸೆದೆ, ದೀನ್ಕಿ ಇಂತೇನಾ? ಪುಟ್ಟರಾಜ್ ಅವ್ರು ಕೇಳಿ, ಅವ್ರು ಹೇಳ್ತಾರೆ ಕರೆಕ್ಟ್ ಅಳತೆಗೆ ಹಾಕ್ತಾರೆ ಪುಟ್ಟರಾಜ್ ಅವರು ಅಲ್ವಾ, ಅವ್ರಿಗೆ ಗೊತ್ತಾಗ್ತದೆ ಇಷ್ಟೇ ಅಳತೆಗೆ. ಹಾ ಸೊ ಉಪ್ಪು ಸ್ವಲ್ಪ ಅದೇ ಥರ. ಜಾಸ್ತಿ ಜನ ನಿನ್ನ ಕುಟುಂಬವನ್ನ ದೇವ್ರ ಕಡೆಗೆ ತಿರುಗಿಸಕ್ಕೆ ಬೇಕಾಗಿಲ್ಲ, ನೀನು ಒಬ್ಬಳೇ ಸಾಕು, ನೀನೊಬ್ಬನೇ ಸಾಕು.
ಈ ಚೇಳಿಕೆರೆಯನ್ನು ತಿರುಗಿಸ್ಬೇಕಾ, ಬಾನ್ಸ್ವಾಡಿ ತಿರುಗಿಸ್ಬೇಕಾ, ಹೆಣ್ಣೂರನ್ನು ತಿರುಗಿಸ್ಬೇಕಾ, ಚೇಳಿಕೆರೆ ಲೇಔಟ್ ಅನ್ನು ತಿರುಗಿಸ್ಬೇಕಾ, ಬಾಬ್ಸಪ್ಪಾಳೆ ತಿರುಗಿಸ್ಬೇಕಾ ದೇವ್ರ ಕಡೆಗೆ? ನೀನು ಒಬ್ಬನೇ ಸಾಕು, ನೀನು ಒಬ್ಬಳೇ ಸಾಕು. ಆದ್ರೆ ನಿಜವಾದ ಉಪ್ಪಾಗಿದ್ರೆ, ಎಷ್ಟೋ ಡೂಪ್ಲಿಕೇಟ್ ಉಪ್ಪುಗಳು ಬಂದಿದೆಲ್ಲ ಇವಾಗ, ಉಪ್ಪು ಥರ ಕಾಣ್ತದೆ. ಸೊ ಇದನ್ನು ನಾನು ಜಸ್ಟ್ ನನಗೆ ಈ, ಈ ವಾಕ್ಯ ಏನಿದು ಉಪ್ಪು ಸಪ್ಪಗಾಗೋದು, ಓಹೋ ಈ ಪ್ರಸಂಗ ಕೊಟ್ಟರೆ ನಿಜವಾಗ್ಲೂ ನನಗೂ ಉಪಯೋಗ ಆಗುತ್ತೆ, ಸಭೆಗೆ ಉಪಯೋಗ ಆಗುತ್ತೆ ಅಂತೇಳಿ ನಾನು ಇದನ್ನು ಒಂದು ಎರಡು ಮೂರು ದಿನ ಕುಳಿತುಕೊಂಡು ಪ್ರಾರ್ಥನೆ ಮಾಡಿ ತಯಾರು ಮಾಡಿ ಇದು ಮಾಡಿದೆ. ನೋಡಿ, ಯೇಸು ಸ್ವಾಮಿ ಗಲಿಲಾಯದ ಸಮುದ್ರದ ಹತ್ತಿರವೇ ಇರುವ ಲವಣ ಸಮುದ್ರ ಅಂದ್ರೆ ಡೆಡ್ ಸಿ ಅಥವಾ ಉಪ್ಪು ಸಮುದ್ರ ಅಂತ ಹೇಳ್ತಾರೆ ಇನ್ನೊಂದು ಹೆಸರಿನಲ್ಲಿ, ಅದರ ಹತ್ತಿರವೇ ಕುಳಿತು ಈ ಪ್ರಸಂಗ, ಪರ್ವತ ಪ್ರಸಂಗ ಮಾಡಿದ್ರೆ ಯೇಸುಸ್ವಾಮಿ. ಯೇಸುಸ್ವಾಮಿ ಅಲ್ಲಿ ಬಂದಿರುವಂತ ಎಲ್ಲರಿಗೂ ಇದನ್ನು ಹೇಳಿದೇನೆ, ಆತನ ಹತ್ತಿರಕ್ಕೆ ಬಂದಂತ ಹನ್ನೆರಡು ಶಿಷ್ಯರಿಗೆ ಮಾತ್ರನೇ ಅಥವಾ ತನ್ನ ಶಿಷ್ಯರಿಗೆ ಮಾತ್ರನೇ ಯೇಸುಸ್ವಾಮಿ ನೀವು ಭೂಮಿಗೆ ಉಪ್ಪಾಗಿದ್ರಿ ಅಂತ. ಆ ಮಾತು ಅವ್ರಿಗೆ ಉಪ್ಪನ್ ಅಲ್ಲಿ ನೋಡ್ತಾನೆ ಇದ್ರು. ಯೇಸುಸ್ವಾಮಿ ಯಾವಾಗ್ಲೂ ಅಷ್ಟೇ, ಏನಾದ್ರೂ ನೋಡಿದ್ರೆ ಎಲೆ ನೋಡ್ತಾ ಇದ್ರು, ದೇವ್ರ ಸೃಷ್ಟಿ ನೋಡ್ತಾ ಇದ್ರು. ಎಲೆ ನೋಡ್ಬಿಟ್ಟು ನೀವು ಬರೀ ಎಲೆ ಆಗಿರ್ಬಾರ್ದು, ನೀವು ಹಣ್ಣಾಗಿರ್ಬೇಕಂದ್ರು. ತಿರ್ಗಾ ನೀ ಹಣ್ಣು ನೋಡಿದ್ರು, ಹಣ್ಣು ನೋಡ್ಬಿಟ್ಟು ನೀವು ಬರೀ ಎಲೆ ಆಗಿರಬಾರ್ದು, ಹಣ್ಣುಗಳಂತೆ ನೀವೇನ್ ಮಾಡ್ಬೇಕು, ದೇವರ ರಾಜ್ಯಕ್ಕೆ ಫಲಗಳು ತರ್ಬೇಕಂದ್ರು. ಸರಿ, ಇನ್ನೊಂದ್ ಕಡೆ ಹಂಗೆ ನೋಡ್ಕೊಂಡು ಪ್ರ ಪ್ರಸಂಗ ಹಂಗೆ ಬರ್ತಾ ಇತ್ತು ಯೇಸುಸ್ವಾಮಿಗೆ. ಪಕ್ಷಿ ನೋಡ್ತಾ ಇದ್ರು, ಆಕಾಶದ ಪಕ್ಷಿಗಳಂತೆ ನೀವು ಇರಬೇಡ್ರಿ ಎಂಬುದಾಗಿ ಯೇಸುಸ್ವಾಮಿ ಹೇಳ್ತಾ ಇದ್ರು. ಸೊ ಇಲ್ಲಿ ಉಪ್ಪು ನೋಡಿದ ತಕ್ಷಣ ಯೇಸುಸ್ವಾಮಿಗೆ ದೇವರ ರಾಜ್ಯದ ಅಲ್ಲಿ ಮಾತುಗಳು ಬರ್ತಾ ಇತ್ತು. ಸೊ ಹೀಗಾಗಿ ಆ ಹನ್ನೆರಡು ಶಿಷ್ಯರು ನಿಜವಾದ ಉಪ್ಪಾಗಿದ್ದಿದ್ರಿಂದ ಅವು ಅವ್ರ ಮೂಲಕ ಇವತ್ತು ಇಡೀ ಲೋಕದಲ್ಲಿ ಎಲ್ಲ ಕಡೆನೂ ಸಭೆ ನಡೀತಾ ಇದೆ. ಆಮೇನ್. ಭಾರತ ದೇಶವನ್ನ ದೇವ್ರ ಕಡೆಗೆ ತಿರುಗ್ಸಕ್ಕೆ ಒಬ್ಬ ಉಪ್ಪಾದ ದಾನಿಯೇಲ, ಒಬ್ಬ ಉಪ್ಪಾದ ಎಸ್ತರ್, ಒಬ್ಬ ಉಪ್ಪಾದ ನೀನು ನಾನು ಸಾಕು. ಬಟ್ ನಾನು ನೀನು ಉಪ್ಪಾಗಿದ್ದೀವಾ ಅನ್ನೋದನ್ನ ಇವತ್ತು ನಾನು ನೀನು ಕಲಿಯಕ್ಕೆ ಹೋಗೋದು, ಸರಿನಾ? ಓಕೆ. ಈ ಉಪ್ಪು ಸಪ್ಪಗಾಗಕ್ಕೆ ಸೈಂಟಿಫಿಕ್ ಆಗಿ ಯಾಕಾಗುತ್ತೆ ಅನ್ನೋದು ಮೊದಲು ನೋಡೋಣ. ಈ ಉಪ್ಪನ್ನ ನೀರಿನಲ್ಲಿ ಹಾಕ್ಬಿಟ್ಟು ವೀಕ್ ಮಾಡಿದ್ರೆ, ಸೋಡಿಯಂ ಕ್ಲೋರೈಡ್ ಅನ್ನ ಕರಗಿಸಿ ತೆಗೆದು ಬಿಟ್ರೆ ಉಪ್ಪು ತನ್ನ ಟೇಸ್ಟ್ ಅನ್ನ ಕಳೆದುಕೊಳ್ತದೆ, ಆದ್ರೆ ಉಪ್ಪಿನಂತೆ ಕಾಣ್ತದೆ, ಆದ್ರೆ ಇನ್ನು ಮುಂದೆ ಅದು ಉಪಯೋಗ ಆಗಲ್ಲ. ಎಷ್ಟೋ ಜನ ದೇವ ಮಕ್ಕಳಾದ ನಾವು ಆ ಥರ ಇದ್ದೀವಿ, ಕಾಣ್ತಾ ಇದೀವಿ ವಿಶ್ವಾಸಿಗಳ ಥರ, ಬೈಬಲ್ ಇಟ್ಕೊಂಡು ಬರ್ತಾ ಇದ್ದೀವಿ, ದೇವರನ್ನ ನಾನು ನಂಬಿದ್ದೀನಿ ಅಂತೇಳಿ ಹೇಳ್ತಾ ಇದ್ದೀವಿ. ಬಟ್ ಆದ್ರೆ ನಿಜವಾಗ್ಲೂ ನಾನು ನೀನು ಉಪ್ಪಾಗಿದ್ದೀವಾ? ನೋಡಿ, ಸೋಡಿಯಂ ಕ್ಲೋರೈಡ್ ಅನ್ನ ತೆಗೆದುಬಿಟ್ರೆ ಅದರಿಂದ ಎಷ್ಟೋ ಜನರಲ್ಲಿ ಯೇಸು ಸ್ವಾಮಿ ನಂಬಿನೂ ಯೇಸು ಸ್ವಾಮಿ ಇಲ್ಲ, ಚರ್ಚಿಗೆ ಬರ್ತಾ ಇದ್ದು ಕ್ರಿಶ್ಚಿಯಾನಿಟಿ ಇಲ್ಲ, ಬೈಬಲ್ ಓದ್ತಾ ಇದ್ರು ಬೈಬಲ್ ನನ್ನಲ್ಲಿ ನಿನ್ನಲ್ಲಿ ಮಾರ್ಪಾಟು ತಂದಿರದೆ ಇರೋದ್ರಿಂದ ಉಪ್ಪು ಥರ ಕಾಣ್ತಾ ಇದ್ದೀವಿ ಅಷ್ಟೇ, ಆದರೆ ಉಪಯೋಗ ನಾನು ನೀನು ಆಗಲ್ಲ. ಇವಾಗ ಎಷ್ಟೋ ಜನ ಹೇಳ್ತಾ ಇದ್ದಾರಲ್ಲ, ಇಂತಿಂಥ ಹೋಟ್ಲಲ್ಲಿ ಕಬಾಬ್ ಮಾಡ್ತಾ ಇದ್ದಾರೆ, ಸೊ ಹೀಗಾಗಿ ಆ ಕಬಾಬ್ ತಿನ್ಬೇಡ್ರಿ ಎಂಬುದಾಗಿ ಹೇಳ್ತಾ ಇರೋದು ಸಹಜ. ಯಾಕೆ ಗೊತ್ತಾ? ಆ ಉಪ್ಪು ಏನಾಗಿದೆ, ಉಪ್ಪಲ್ಲ. ಅದೇ ಥರ ಪ್ರಿಯ ದೇವ್ರ ಮಕ್ಕಳೇ, ಇವತ್ತು ದೇವರು ನನಗೆ ನಿನ್ಗೆ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ನೀನು ಭೂಮಿಗೆ ಉಪ್ಪಾಗಿದ್ದೀಯಾ, ನೀನು ನಿನ್ನ ಕುಟುಂಬಕ್ಕೆ ಉಪ್ಪಾಗಿದ್ದೀಯಾ, ನೀನು ನಿನ್ನ ಹಳ್ಳಿಗೆ ಉಪ್ಪಾಗಿದ್ದೀಯಾ, ನೀನು ನಿನ್ನ ಪಟ್ಟಣಕ್ಕೆ ಉಪ್ಪಾಗಿದ್ದೀಯಾ, ನೀನು ನಾನು ದೇಶಕ್ಕೆ ಉಪ್ಪಾಗಿದ್ದೀವಿ. ಹಾಗಾದರೆ ನನ್ನನ್ನು ಉಪ್ಪಾಗಿ ಮಾರ್ಪಡಿಸು ದೇವರೇ ಎಂಬುದಾಗಿ ನಾನು ನೀನು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ಉಪ್ಪು ಸಪ್ಪಗಾಗಕ್ಕೆ ಆರು ಕಾರಣಗಳಿದೆ. ಅದನ್ನು ವೈಜ್ಞಾನಿಕವಾಗಿಯೂ ನೋಡಿದ್ದೀನಿ ನಾನು, ಮಾತ್ರವಲ್ಲದೆ ಅದಕ್ಕೆ ಆತ್ಮಿಕವಾದ ಅರ್ಥನೂ ನಾನು ಕೊಡ್ತೀನಿ. ಯೇಸು ಸ್ವಾಮಿ ಅದನ್ನು ಪಾಯಿಂಟ್ ಇಟ್ಕೊಂಡ್ರೆ ಅದು ಮಾತಾಡಿದ್ರು ನೋಡಿ. ಈಗ ನಿಮಗೆ ಆರು ಅರ್ಥ ಕೊಡ್ತೀನಿ. Why salt becomes become unsalty and I will give you some spiritual meaning. ಸರಿನಾ? ಆತ್ಮಿಕವಾದ ಅರ್ಥವನ್ನು ನಾವು ಉಪ್ಪು ಸಪ್ಪಗಾಗೋದಕ್ಕೆ ಆರು ಅರ್ಥಗಳಲ್ಲಿ ಮೊದಲನೇ ಕಾರಣ ಏನೆಂಬುದಾಗಿ ನಾವು ನೋಡುವಾಗ, ಮಾಲಿನ್ಯದಿಂದ ಏನಾಗುತ್ತೆ, ಉಪ್ಪು ಕೆಟ್ಟೋಗುತ್ತೆ. ಏನಿದ್ರ ಅರ್ಥ? ಇದಕ್ಕೆ ಅರ್ಥನೇ ಒಂದು ಕೊರಿಂಥ ಹದಿನೈದನೇ ಅಧ್ಯಾಯ ಮೂವತ್ತ ಮೂರನೇ ವಚನ. ಮೋಸ ಹೋಗಬೇಡಿರಿ, ಆ ದುಸ್ಸಾವಾಸವು ಸದಾಚಾರವನ್ನು ಆ ಕೆಡಿಸುತ್ತದೆ.
ಮೋಸ ಹೋಗಬೇಡಿರಿ, ದುಸ್ಸಾಹಸವು ದುಸ್ಸಾಹಸವು ಸದಾಕಾಲವು ಕೆಡಿಸುತ್ತದೆ.
ಸರಿ, ಇಂಗ್ಲಿಷ್ನಲ್ಲಿ ದಿವ್ಯನಾಥನ್ ಓದ್ತೀಯಾ? ಆ
Company bad friendship.
Company ಅಂದ್ರೆ ಅದರಲ್ಲಿ ಸು ದುಸ್ಸಾವಾಸ ಅಂದ್ರೆ ಯಾವ ಕಂಪನಿ ಅಂದ್ರೆ ಬ್ಯಾಡ್ ಫ್ರೆಂಡ್ಶಿಪ್. ಇವಾಗ ಅರ್ಥ ಆಯ್ತರ? ಈ ಕಂಟಾಮಿನೇಷನ್ ಇಂದ ಉಪ್ಪು ಸಪ್ಪಗಾಗುತ್ತೆ ಅಂದ್ರೆ ಯಾರಿಗೆ ಬ್ಯಾಡ್ ಫ್ರೆಂಡ್ಸ್ ಇದಾರೋ ಅವ್ರಿಗೆ ಅವ್ರ ಜೀವಿತ ಉಪ್ಪಾಗಿರೋದು ಸಪ್ಪಾಗಾಗ್ಬಿಡುತ್ತೆ. ಯಾರ್ಯಾರಿಗೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ಸ್ ಇದ್ದಾರೆ, ಟ್ವಿಟ್ಟರಲ್ಲಿ ಫ್ರೆಂಡ್ಸ್ ಇದ್ದಾರೆ, ವಾಟ್ಸಪ್ಪಲ್ಲಿ ಫ್ರೆಂಡ್ಸ್ ಇದ್ದಾರೆ, it's not a problem. ಎಲ್ಲರೂ ಗಮನ ಇಡಿ, not a problem. But if they are bad, ಅವ್ರು ನಿಮ್ಮ ಜೀವಿತದಿಂದ ಪ್ರಾರ್ಥನೆ, ಆರಾಧನೆ, ಭಕ್ತಿ ಮತ್ತೆ ಯೇಸು ಸ್ವಾಮಿ ದೇವರೊಂದಿಗಿನ ಅನ್ಯೋನ್ಯತೆ ಅವ್ರು ತೆಗೆದಾಕಿದ್ರೆ ನೀನು ಉಪ್ಪಾಗಿದೆಯಲ್ಲ, ನೀನು ಟೇಸ್ಟ್ ಆಗಿರಲ್ಲ, ಸಪ್ಪಗಾಗ್ಬಿಡ್ತೀಯ. ಅಂದ್ರೆ ನೋ ಟೇಸ್ಟ್, ಟೇಸ್ಟ್ ಇರಲ್ಲ, ರುಚಿ ಇರಲ್ಲ, ನೀನು ರುಚಿ ಆಗಿರಲ್ಲ. ದೇವ್ರು ಹೇಳ್ತಾ ಇದ್ದಾರೆ, ನಿನ್ನ ಕುಟುಂಬಕ್ಕೆ ನೀನು ರುಚಿಯಾಗಿದೀಯಾ, ನಿನ್ನ ಹಳ್ಳಿಗೆ ನೀನು ರುಚಿಯಾಗಿದೀಯಾ, ನೀನ್ ಇದ್ರೇನೆ ಎಲ್ಲ ನಡೆಯೋದಲ್ಲಿ, ನೀನ್ ಇದ್ರೇನೆ ಲಾಸ್ಟ್. ನೋಡಿ, ಎಲ್ಲ ಅಡಿಗೆ ಎಲ್ಲ ಆದ್ಮೇಲೆ ಏನ್ ಮಾಡ್ತಾರೆ, ಸಾಧಾರಣವಾಗಿ ಅನ್ನಕ್ಕೆ ಮೊದಲೇ ಉಪ್ಪು ಹಾಕ್ಬಿಡ್ತಾರಲ್ಲ, ಬಟ್ ಆದ್ರೆ ಈ ಸಾಂಬಾರ್ಗೆ ಸಾಧಾರಣವಾಗಿ ಲಾಸ್ಟಲ್ಲಿ ಉಪ್ಪು ಹಾಕ್ತಾರೆ. ಅದ್ರ ಅರ್ಥ ಏನಂದ್ರೆ, ನೀನ್ ಇಲ್ಲದೆ ನಿನ್ನ ಕುಟುಂಬಕ್ಕೆ ಆಶೀರ್ವಾದ ಇಲ್ಲ, ನೀನಿಲ್ಲದೆ ನಿನ್ನ ಊರಿಗೆ ಆಶೀರ್ವಾದ ಇಲ್ಲ, ನೀನಿಲ್ಲದೆ ಯಾವುದು ಆಗಲ್ಲ. ಅಷ್ಟು ಶಕ್ತಿ ನಿನಗೆ ನನಗೆ ದೇವರು ಕೊಟ್ಟಿದ್ದಾರೆ.
ಆಮೇನ್. ಅಷ್ಟು ಬಲ ನನಗೆ ನಿನಗೆ ದೇವರು ಕೊಟ್ಟಿದ್ದಾರೆ. ನಾನು ನೀನು ಏನು ಬೇಕಾದರೂ ಚೇಂಜ್ ಮಾಡ್ಬೋದು. ಆ ಥರ ದೇವರೇ ನಾನು ಇರಬೇಕು, ದೇವರೇ ನನಗೆ ಸಹಾಯ ಮಾಡು ದೇವರೇ, ನಾನು ಆ ಥರ ಟೇಸ್ಟ್ ಆಗಿರ್ಬೇಕು. ಏ ಇರಪ್ಪ ಇರೋ, ಅವ್ರು ಬರಲಿ ಇರೋ, ಏ ಆತ ಬರಲಿ ಇರೋ, ಅವಳು ಬರಲಿ ಇರೋ, ಏ ಅವ್ರ ದೇವ್ರ ಮಗಳಪ್ಪ, ಅವ್ರ ದೇವ್ರ ಮಗನಪ್ಪ. ಆ ಥರ ನಿನಗೆ ನಿನ್ನ ಫ್ಯಾಮ್ಲಿಯಲ್ಲಿ ನಿನಗೆ ವ್ಯಾಲ್ಯೂ ಇರಬೇಕು, ನಿಮ್ಮ ಬೀದಿಯಲ್ಲಿ ನಿನಗೆ ವ್ಯಾಲ್ಯೂ ಇರಬೇಕು, ನಿಮ್ಮ ಊರಿನಲ್ಲಿ ನಿಮಗೆ ವ್ಯಾಲ್ಯೂ ಇರಬೇಕು. ಅದೇ ಯೇಸ್ವಾಮಿ ಹೇಳ್ತಾ ಇರೋದು. ಅಲ್ಲಿ ಲವಣ ಸಮುದ್ರದ ಹತ್ರ ಕುತ್ಕೊಂಡ್ಬಿಟ್ಟು ಯೇಸ್ವಾಮಿ ಈ ಹನ್ನೆರಡು ಜನ ಕೇಳಿದ್ರು, ಅಲ್ಲಿ ಟಚ್ ಆಯ್ತು ನೋಡಿ ಅವರಿಗೆ. ಅಲ್ಲಲ್ಲಲ್ಲಲ್ಲ, ಇಡೀ ರೋಮನೇ ತಿರುಗಿಸ್ಬಿಟ್ರು, ದಾನಿಯೇಲ ಬಾಬೆಲ್ನೇ ತಿರುಗಿಸ್ಬಿಟ್ಟ, ಎಸ್ತರಳು ಏನ್ ಮಾಡಿದ್ಲು ಬಾಬೆಲನ್ನೇ ತಿರುಗಿಸ್ಬಿಟ್ಲು. ಸೊ ಆ ಥರ ಒಬ್ಬರು ಇಬ್ಬರು ಅಷ್ಟೇ ಇದ್ದಿದ್ದು, ಎಲ್ಲವನ್ನ ತಿರುಗಿಸ್ಬಿಟ್ರು, ಚೇಂಜ್ ಮಾಡ್ಬಿಟ್ರು. ಆ ಥರ ಇನ್ಮೇಲೆ ದೇವರೇ ನಾನು ಇಲ್ಲದೆ ಆ ಊರಲ್ಲಿ ಇದಾಗಬಾರ್ದು, ನಾನು ಇಲ್ಲದೆ ನನ್ನ ಫ್ಯಾಮಿಲಿಯಲ್ಲಿ ಆ ಥರ ಆಗಬಾರ್ದು. ದೇವರೇ ನಾನೇ ರುಚಿ ಕೊಡಬೇಕು, ನನ್ನನ್ನು ವಿ ವಿ ಐ ಪಿ ಆಗಿ ವಿ ಐ ಪಿ ಆಗಿ ದೇವರೇ ನೀನು ಉಪಯೋಗಿಸ್ಬೇಕು ದೇವರೇ ಅಂತ ಅಂತ ಕೇಳ್ರಿ ನೀವು. ಆ ಥರ ನೀವು ಈ ಈ ಒಂದು ಪಾಯಿಂಟ್ಗಳ ಪ್ರಕಾರ ನಾನು ನೀನು ನಡೆಯೋಣ, ಕಡಾಖಂಡಿತವಾಗಿ ದೇವರು ನನ್ನನ್ನು ನಿನ್ನನ್ನು ಉಪ್ಪಾಗಿನೇ ಮಾರ್ಪಡಿಸ್ತಾರೆ.
ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ಬರೆದಿದೆ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ, ಆದರೆ ನೀವು ಸಪ್ಪಗಾಗಬಾರ್ದು. You should not become tasteless. ನೀವು ಎಲ್ಲೇ ಕೆಲಸ ಮಾಡ್ತಾಯಿದ್ರು, ಸೇವೆ ಮಾಡ್ತಾಯಿದ್ರು, ಯಾವುದೇ ಒಂದು ಮನೆಯಲ್ಲಿದ್ದರೂ ಸಹ ನೀವು ಅಲ್ಲಿಗೆ ಉಪ್ಪಾಗಿರ್ಬೇಕು. ನೀವು ಅಲ್ಲಿಗೆ ಟೇಸ್ಟನ್ನು, ರುಚಿಯನ್ನು ತರುವಂಥ ದೇವ ಮಕ್ಕಳಾಗಿ, ಸಾಕ್ಷಿ ಉಳ್ಳವರಾಗಿ ಮಾರ್ಪಡ್ರಿ. ಕರ್ತನ್ ಖಂಡಿತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಹೌದಪ್ಪ, ಈ ಸಂದರ್ಭದಲ್ಲಿ ಎಲ್ಲ ದೇವ ಮಕ್ಕಳಾದ ನಮ್ಮನ್ನು ಉಪ್ಪಾಗಿ ನೀನು ಇಟ್ಟಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ತಂದೆ ಆದ ದೇವರೇ, ಈ ಸಂದರ್ಭದಲ್ಲಿ ದೇವರೇ ಈ ಒಂದು ಕಾರಣಗಳಿಂದ ಉಪ್ಪು ಸಪ್ಪಗಾಗುತ್ತೆ ಎಂಬುದಾಗಿ ದೇವರೇ ನೀನು ಹೇಳಿದ್ದೀಯ. ಅದನ್ನು ಎಚ್ಚರಿಕೆಯನ್ನು ತೆಗೆದುಕೊಂಡು ಪಶ್ಚಾತ್ತಾಪಪಟ್ಟು ನಿನ್ನ ಬಳಿಗೆ ಬರುವಾಗೆ ನಮ್ಮೆಲ್ಲರಿಗೂ ಕೃಪೆ ಕೊಡಪ್ಪ. ಒಬ್ಬೊಬ್ಬರನ್ನು ಉಪ್ಪಾಗಿ ನೀನು ಉಪಯೋಗಿಸಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.